ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರ್ಡಿಗೇಂದ್ರ.
ದಿನಾಂಕ ಜುಲೈ ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಅನ್ನಭಾಗ್ಯ ಯೋಜನೆ ಜಾರಿ ಮಾಡುವ ಲೋಡರ್ಗಳ ಕೂಲಿ ಹೆಚ್ಚಳ ಮಾಡಿ ಇಎಸ್ಐ ಪಿಎಫ್ ಸೌಲಭ್ಯ ನೀಡಬೇಕೆಂದು ಒತ್ತಾಯಿಸಿ KARNATAKA ರಾಜ್ಯ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕಾರ್ಮಿಕ ಒಕ್ಕೂಟದಿಂದ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನೆ ನಡೆಸಲಾಯಿತು. ಈ ಪ್ರತಿಭಟನೆಯಲ್ಲಿ ರಾಜ್ಯಾಧ್ಯಕ್ಷ ವರದರಾಜೇಂದ್ರ, ಜಿ ಮಹಾದೇವ, ಕರಿನಾಯಕ, ನರಸಿಂಹಮೂರ್ತಿ, ವಿಕ್ರಮ್ ನಾಯಕ, ಕುಮಾರ್, ಕೃಷ್ಣಪ್ಪ ಹಾಗೂ ಮತ್ತಿತರರು ಪಾಲ್ಗೊಂಡಿದ್ದರು.
ಕಾರ್ಮಿಕರ ಹೋರಾಟ ಚಿರವಾಗಲಿ, ಕಾರ್ಮಿಕರ ಹೋರಾಟ ಚಿರವಾಗಲಿ. ಕಾರ್ಮಿಕರಿಗೆ ಮೋಸ ಮಾಡುವ ಫುಡ್ ಇಲಾಖೆಗೆ ಹೇಳಿ ಧಿಕ್ಕಾರ. ಕಾರ್ಮಿಕರ ಫುಡ್ ಕಾರ್ಮಿಕರಿಗೆ ಮೋಸ ಮಾಡುವ ಫುಡ್ ಇಲಾಖೆಗೆ ಹೇಳಿ ಧಿಕ್ಕಾರ. ಮಂದ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಫುಡ್ ಡಿಡಿಗೆ ಹೇಳಿ ಧಿಕ್ಕಾರ. ಗುತ್ತಿಗೆದಾರರಿಗೆ ಹೇಳಿ ಧಿಕ್ಕಾರ.
ಲೋಡರ್ಸ್ ಅನ್ಲೋಡರ್ಸು ಕೆಲಸ ಮಾಡ್ತಾಯಿದ್ದೀವಿ ಗೋಡನಲ್ಲಿ. ಅವರು ನಮಗೆ ಕೂಲಿ ಕೊಡಬೇಕಾಗಿತ್ತು, ಕೂಲಿನ ನ್ಯಾಯವಾಗಿ ಕೂಲಿ ಕೊಡ್ತಾ ಇಲ್ಲ. P F E S C ಸರಿಯಾಗಿ ಕಟ್ತಾ ಇಲ್ಲ. ಆದ್ದರಿಂದ ಭಾರಿ ತೊಂದರೆ ಪಡ್ತಾ ಇದ್ದೀವಿ. ಅರ್ಧ ಗುತ್ತಿಗೆದಾರರು ಇಲ್ಲಿ ಕಾಂಟ್ರಾಕ್ಟ್ ಆಗಿದೆ, ಇನ್ನೊಂದು ಕಾಂಟ್ರಾಕ್ಟ್ ಆಗಿಲ್ಲ, ಅಕ್ಕಪಕ್ಕದಲ್ಲೇ ಕಾಂಟ್ರಾಕ್ಟ್ ಆಗಿರಕ್ಕಿಲ್ಲ. ಅದರಿಂದ ಗೌರ್ಮೆಂಟು ನಮಗೆ ಪರ್ಯಾಯ ಇದು ಕೊಟ್ಟಿಲ್ಲ, ನಮಗೆ ಇದು ಬಿಲ್ ಆಗಿಲ್ಲ, ನಮ್ಮ ಬಿಲ್ ದೋಸೆಯಿಂದ ನಿಮಗೆ ನಾವು ಕೊಡ್ತಾ ಇಲ್ಲ ಅಂತ ಹೇಳಿ ಅವರು ಗೌರ್ಮೆಂಟ್ನವರು ಬಿಲ್ ಆದ ರೇಟ್ಗೆ ನಾವು ನಿಮಗೆ ಕೊಡ್ತೀವಿ ಅಂತ ಎಲ್ಲ ಹೇಳಿ ನಮಗೆ ಇಷ್ಟು ತೊಂದರೆ ಆಗ್ತಾ ಇದೆ ಸರ್. ಆದ್ದರಿಂದ ದಯವಿಟ್ಟು ನಮಗೆ ಕೊಡಿಸ್ಬೇಕು ಅಂತ ನಾವು ಕೇಳ್ಕೊತಾ ಇದ್ದೀವಿ.
ನಮ್ಗೊಂದು ವರ್ಷದಿಂದ ಪಿ ಎಫ್ ಕೊಟ್ಟಿಲ್ಲ.
ಒಂದು ವರ್ಷದಿಂದ ಪಿ ಎಫ್ ಕಟ್ಟಿಲ್ಲ.
ಆತ್ರೋಲ ಇದಕ್ಕೆ ಅರ್ಬನ್ಗೆ ಮಾತಾಡಿ ಮಾತಾಡ್ಬಿಡು.
ಏನು ಸರ್? ತಮ್ಮ ಹೆಸರು ಹೇಳ್ಬಿಡಿ. ಕರಿಯಪ್ಪ ಅಂತ ನನ್ನ ಹೆಸರು. mysuru ಜಿಲ್ಲೆಯಲ್ಲಿ ಅಧ್ಯಕ್ಷರಾಗಿದ್ದೀನಿ.
mysuru ಜಿಲ್ಲೆಯಾದ್ಯಂತ ಅನ್ನಭಾಗ್ಯ ಯೋಜನೆಯಡಿ ಕೆಲಸ ಮಾಡ್ತಕ್ಕಂಥ ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕಾರ್ಮಿಕರು, ಹಮಾಲಿ ಕಾರ್ಮಿಕರು ಇವತ್ತು mysuru ಜಿಲ್ಲೆಯ ಕೆಲಸವನ್ನ ಬಂದ್ ಮಾಡಿ ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೇವೆ. ಬಹಳ ಮುಖ್ಯವಾಗಿ ಏನು ಅನ್ನಭಾಗ್ಯ ಯೋಜನೆ ಅಂತ ಸರ್ಕಾರ ಹೆಸರಿಟ್ಟಿದೆ, ಬಡವರಿಗೆ ಅಕ್ಕಿ ಕೊಡ್ತಕ್ಕಂಥ ಕೆಲಸವನ್ನ ನಾವು ಮಾಡ್ತಾ ಇದ್ದೇವೆ. ಆದ್ರೆ ನಮ್ಮ ಹೊಟ್ಟೆ ತುಂಬಿಸ್ತಾ ಇಲ್ಲ. ಬಹಳ ಮುಖ್ಯವಾಗಿ ಸರ್ಕಾರ ಕೊಟ್ಟರು ಗುತ್ತಿಗೆದಾರ ಕೊಡಲ್ಲ, ಗುತ್ತಿಗೆದಾರ ಕೊಟ್ಟರು ಸರ್ಕಾರ ಕೊಡಲ್ಲ.
ಒಂದು ವರ್ಷ ಕಟ್ಟಿಲ್ಲ ಅಂತೇಳಿ.
ಆ ತರದಲ್ಲಿ ಇರ್ತಕ್ಕಂಥ ಒಂದು ಏನು ಅಕ್ಕನ ಅಕ್ಕಿ ಮೇಲೆ ಪ್ರೀತಿ, ನೆಂಟ ಮೇಲೆ ಪ್ರೀತಿ ಅಂತ ಸಮಸ್ಯೆ ಇದೆ. ಸರ್ಕಾರ ಒಂದು ಸ್ಪಷ್ಟವಾದ ನಿರ್ಣಯಗಳನ್ನ, ನಿರ್ಧಾರಗಳನ್ನ ಮಾಡಲ್ಲ, ಒಂದು ಗೊಂದಲವಾಗಿರ್ತಕ್ಕಂಥ ನಿರ್ಣಯಗಳನ್ನ ಮಾಡ್ತದೆ. ಈಗ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಜೂನಿಂದ ಜಾರಿಗೆ ಬರ್ತಕ್ಕಂಥ ಒಂದು ಹೊಸ ಕೂಲಿ ದರ ನಿಗದಿ ಮಾಡಿದೆ ಹತ್ತೊಂಬತ್ತು ರೂಪಾಯಿನ. ಅದರಲ್ಲಿ E S I P F ನ ಯಾರು ಕಟ್ಟಬೇಕಂತಕ್ಕಂಥ ಗೊಂದಲದಲ್ಲಿ ಇನ್ನು mysuru ಜಿಲ್ಲೆಯಲ್ಲಿ ಏನು ಒಂದ್ ರೂಪಾಯಿ ತೊಂಬತ್ತು ಪೈಸೆನ ಗುತ್ತಿಗೆದಾರರು ಇನ್ನೂ ನಮಗೆ ಕೊಟ್ಟಿಲ್ಲ. ಯಾಕೆ? ನಾವು ನಿಮ್ಮ ನಿಮ್ ಕೈಗೆ ನಮ್ ನಿಮ್ಮ E S I P F ನಾವು ಕೈಯಿಂದ ಕಟ್ಟಬೇಕು, ಸರ್ಕಾರ ಕೊಟ್ಟರೆ ನಾವು ಕಟ್ಟಿಲ್ಲ ಅದು ಕಟ್ಟಲ್ಲ ಅಂತ ಹೇಳಿ ನಮ್ಮ ಕಡೆಯಿಂದ ಇಟ್ಕೊಂಡಿದ್ದಾರೆ. ಆದ್ರೆ ಇನ್ನೂ ಒಂದ್ ರೂಪಾಯಿ ತೊಂಬತ್ತು ಪೈಸೆ ನಮಗೆ ಕೊಟ್ಟಿಲ್ಲ ಒಂದು ಕ್ವಿಂಟಾಲ್ಗೆ. ಆ ತರ ಲೆಕ್ಕ ಹಾಕಿದ್ರೆ ನಮ್ಗೆ ಹೆಚ್ಚು ಕಡಿಮೆ ಒಂದು ನಲವತ್ತರಿಂದ ಒಂದು ಒಂದೂವರೆ ಕೋಟಿ, ಒಂದು ನೂರ ನಲವತ್ತು ಲಕ್ಷದಿಂದ ಒಂದೂವರೆ ಕೋಟಿ ಅಷ್ಟು ರೂಪಾಯಿ ನಮ್ದು ಹಣ, ನಮ್ಮ ಹಣ, ಕಾರ್ಮಿಕರ ಹಣ ಬರ್ಬೇಕಾಗತ್ತೆ. ಆದ್ರೆ ಇದು ಕಳ್ತನ ಅಲ್ವಾ ಅಂದ್ರೆ ಕಳ್ತನ, ದರೋಡೆ ಅಂದ್ರೆ ದರೋಡೆ. ಸೊ ಇದನ್ನ ನಾವು ಜಿಲ್ಲಾಧಿಕಾರಿಗಳನ್ನ ಕೇಳಕ್ ಬಂದಿದ್ದೀವಿ. ಯಾಕಂದ್ರೆ ನಾವು ಏನು ಗುತ್ತಿಗೆದಾರ ನಡುವೆ ಮತ್ತು ನಮ್ಮ ನಡುವೆ ಒಂದು ಅಗ್ರಿಮೆಂಟ್ ಮಾಡಿತ್ತು, ಅದಕ್ಕೆ ದ್ವಿಪಕ್ಷೀಯ ಸಭೆ ಆಗಿತ್ತು. ಆ ಸಭೆಯಲ್ಲಿ ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ ಗುತ್ತಿಗೆದಾರ ಸಂಘದವರು, ಆದ್ರೆ ಉಲ್ಲಂಘನೆ ಮಾಡಿದ್ದಾರೆ. ಅದನ್ನ ನಾವು ಇವತ್ತು ಕೇಳಕ್ ಬಂದಿದ್ದೀವಿ. ಹಾಗೇನೆ ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ mysuru ಜಿಲ್ಲೆಯಲ್ಲಿ ಆರು ತಾಲೂಕಿಗೆ ಇವತ್ತು ಹೋಲ್ಸೇಲ್ ಮತ್ತು ರಿಟೇಲ್ ಟೆಂಡರ್ ಆಗಿದೆ. ಹೋಲ್ಸೇಲ್ಗೆ ಹತ್ತು ರೂಪಾಯಿ ತೊಂಬತ್ತೆರಡು ಪೈಸೆ ಆಗಿದೆ, ರಿಟೇಲ್ಗೆ ಇಪ್ಪತ್ತೆರಡು ರೂಪಾಯಿ ಇಪ್ಪತ್ಮೂರು ರೂಪಾಯಿ ಅರವತ್ತೆರಡು ಪೈಸೆ ಆಗಿದೆ. ಆದ್ರೆ ಟೆಂಡರ್ ಆಗದೆ ಇರ್ತಕ್ಕಂಥ ತಾಲೂಕಿನಲ್ಲಿ ಇವಾಗ್ಲೂ ಕೂಡ ಏನು ಹೋಲ್ಸೇಲ್ದು ಹತ್ತು ರೂಪಾಯಿ ಇದೆ ಪರ್ ಕ್ವಿಂಟಲ್ಗೆ, ಹಾಗೇನೆ ರಿಟೇಲ್ಗೆ ಇಪ್ಪತ್ಮೂರು ಇಪ್ಪತ್ಮೂರು ರೂಪಾಯಿ ಅರವತ್ತೆರಡು ಪೈಸೆ ಬದಲಾಗಿ ಕೇವಲ ಹತ್ತೊಂಬತ್ತು ರೂಪಾಯಿ ಮಾತ್ರ ಇದೆ ಪರ್ ಕ್ವಿಂಟಲ್ಗೆ. ಸೊ ಈ ತರದಲ್ಲಿ ಈ mysuru ಜಿಲ್ಲೆಯ ಆರು ತಾಲೂಕುಗಳಿಗೆ ಹೆಚ್ಚು ಕಡಿಮೆ ಈಗ ನಾನು ಬೆಳಿಗ್ಗೆ ಒಂದು ಅಂದಾಜು ಲೆಕ್ಕ ಮಾಡಿದೆ, ಒಂದು ತೊಂಬತ್ತು ಲಕ್ಷದಿಂದ ಒಂದು ಕೋಟಿ ರೂಪಾಯಿ ನಮ್ಮ ಕಾರ್ಮಿಕರ ಕೂಲಿ ಹಣ ಸರ್ಕಾರದ ಪಾಲಾಗ್ತಾ ಇದೆ. ಅಂದ್ರೆ ದುಡಿತಕ್ಕಂಥವ್ರು ನಾವು, ಶ್ರಮ ಪಡ್ತಕ್ಕಂಥವ್ರು ನಾವು, ಆದ್ರೆ ಅದರದ ಫಲ ಸರ್ಕಾರಕ್ಕೆ ಹೋಗ್ತಾ ಇದೆ, ಇಲ್ಲ ಗುತ್ತಿಗೆದಾರರಿಗೆ ತಲುಪ್ತಾ ಇದೆ. ಸೊ ಆ ಕಾರಣಕ್ಕಾಗಿ ನಮ್ಮ ಬೆವರಿನ ಪಾಲನ್ನ ನಾವು ಕೇಳಲಿಕ್ಕೆ ನಾವು ಇವತ್ತು ಬಂದಿದ್ದೇವೆ. ಸರ್ಕಾರ ಇವತ್ತು ಒಂದು ಕಾರ್ಮಿಕರಿಗೆ ಈ ಅನ್ನಭಾಗ್ಯ ಯೋಜನೆ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಪ್ರತಿ ವರ್ಷ ಪ್ರತಿ ವರ್ಷ ಏಪ್ರಿಲ್ ಒಂದಕ್ಕೆ ಹೆಂಗೆ ಕನಿಷ್ಠ ವೇತನವನ್ನು ಜಾಸ್ತಿ ಮಾಡುತ್ತೋ ಹಾಗೇನೆ ಈ ಕಾರ್ಮಿಕರಿಗೆ ಪ್ರತಿ ವರ್ಷ ಏಪ್ರಿಲ್ ಒಂದರಿಂದ ಜಾರಿಗೆ ಬರ್ತಕ್ಕಂಥ ಕೂಲಿಯನ್ನು ನಿಗದಿ ಮಾಡ್ತಕ್ಕಂಥ ಯೋಜನೆಯನ್ನು ಜಾರಿ ಮಾಡಬೇಕು. ಹಾಗೇನೆ ಇವ್ರಿಗೆ ಸರ್ಕಾರ ಸರ್ಕಾರ ಕೊಡುತ್ತೆ, ಗುತ್ತಿಗೆದಾರ ನಮಗೆ ಇನ್ನು ಸರ್ಕಾರ ಸರಿಯಾದ ಸಮಯಕ್ಕೆ ಇನ್ನ ಟೈಮ್ನಲ್ಲಿ ಪ್ರತಿ ತಿಂಗಳು ಹತ್ತನೇ ತಾರೀಕು ಸಂಬಳ ಆಗಬೇಕು, ನಮಗೆ ಸಂಬಳ ಕೊಡಲ್ಲ. ಆ ಕಾರಣಕ್ಕಾಗಿ ಏನು ಪೌರ ಕಾರ್ಮಿಕರಿಗೆ ರಾಜ್ಯಾದ್ಯಂತ ಸರ್ಕಾರ ನೇರ ಪಾವತಿಯನ್ನು ಮಾಡ್ತೀವಾಗ ಕಾಯಮಾತಿ ಮಾಡಿದೆ. ಆ ನಿಟ್ಟಿನಲ್ಲಿ ನಮಗೆ ನೀವು ಕಾಯಮಾತಿ ಮಾಡಬೇಕು. ಕಾಯಮಾತಿಯನ್ನು ಮಾಡೋ ತನಕ ನೀವು ಅಟ್ಲೀಸ್ಟ್ ಕನಿಷ್ಠ ನೀವು ನಮಗೆ ನೇರವಾಗಿ ನಮ್ಮ ಖಾತೆಗೆ ಸಂಬಳವನ್ನು ಪಾವತಿ ಮಾಡ್ಬೇಕಂತ ನಾವು ಈ ಮೂಲಕ ಸರ್ಕಾರ ಒತ್ತಾಯ ಮಾಡ್ತಾ ಇದ್ದೀವಿ. ಸರ್, mysuru ಜಿಲ್ಲೆಯಲ್ಲಿ ನಾವು ಇನ್ನೂರೈವತ್ತರಿಂದ ಮುನ್ನೂರು ಜನ ಇದ್ದೀವಿ ಸರ್. ವರದರಾಜೇಂದ್ರ ಸರ್, KARNATAKA ಶ್ರಮಿಕ ಶಕ್ತಿ ರಾಜ್ಯಾಧ್ಯಕ್ಷ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.